ಂತಹ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತಗೊಳ್ಳತಕ್ಕ ಕೆಲಸವನ್ನು ಸರ್ಕಾರ ಮಾಡಿದೆ ಇದು ತುಷ್ಟೀಕರಣದ ನೀತಿ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನಿಲುವನ್ನು ನಿರಂತರವಾಗಿ ನಿರಂತರವಾಗಿ ಇಡತಕ್ಕಂತಹ ತುಷ್ಟೀಕರಣದ ನೀತಿಯಿಂದ ಈ ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ ಹಾಗಾಗಿ ಡಿಕೆ ಶಿವಕುಮಾರ್ ಸುಳ್ಳು ಹೇಳಿ ಜನರ ಅನುಕಂಪವನ್ನ ಪಡೆಯತಕ್ಕಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಕಳೆದ ಕೆಲವು ದಿನಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾರ್ಗದಲ್ಲಿ ನಿಂತು ನಮಾಜ್ ಮಾಡತಕ್ಕಂತ ಪ್ರಕ್ರಿಯೆಗಳನ್ನು ನಡೀತಾ ಇದ್ದಾವೆ ಈಗಾಗಲೇ ಸೋಮೋಟಾ ಕೇಸ್ ಅನ್ನು ಹಾಕಿದ್ರು ಇವತ್ತು ತುಷ್ಟೀಕರಣದ ನೀತಿಯಿಂದ ಯಾರು ನಮಾಜ್ ಮಾಡಿದಾರೋ ಪೊಲೀಸ್ ಅಧಿಕಾರಿಗಳು ಕೇಸ್ ಹಾಕಿದಾರೋ ಆ ಕೇಸನ್ನ ಹಿಂದಕ್ಕೆ ತೆಗೆತಕ್ಕಂಥ ಪ್ರಕ್ರಿಯೆಗಳಾಗಿದ್ದಾವೆ ಮಾತ್ರ ಅಲ್ಲ ಕೇಸ್ ಹಾಕಿರತಕ್ಕಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತಗೊಳ್ತಕ್ಕ ಕೆಲಸವನ್ನು ಸರ್ಕಾರ ಮಾಡಿದೆ ಇದು ತುಷ್ಟೀಕರಣದ ನೀತಿ ಇದನ್ನ ಕಮಿಸ್ತೇವೆ ಎರಡನೇ ಯಾರು ಇದಕ್ಕೆ ಹೇಳಿಕೆಗಳನ್ನು ಕೊಟ್ರ ಅವ್ರ ಮೇಲೆ ಕೇಸ್ ದಾಖಲ್ ಮಾಡ್ತಕ್ಕಂಥ ಶರಣ್ ಬೊಂಪು ಮೇಲೆ ಕೇಸ್ ದಾಖಲ್ ಮಾಡ್ತಕ್ಕಂಥ ಒಂದು ಕಾರ್ಯವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನಿಲುವನ್ನ ನಿರಂತರವಾಗಿ ಹಾಕ್ತಾ ಇದೆ ಇವತ್ತು ಹಿಂದೂ ವಿರೋಧಿ ಹಾಕಿರ್ತಕ್ಕಂತ ಕಾರ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನೀವು ಸೋಮಟ ಕೇಸ್ ಹಾಕಿದ್ಯಾಕೆ ತೆಗೆದೇ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡ್ರಿ ಕೇವಲ ಹೇಳಿಕೆ ಕೊಟ್ಟವರ ಮೇಲೆ ಕೇಸ್ ತಗೊಂಡ್ರಿ ನಿರಂತರವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿಯ ಘಟನೆಗಳ ಆದಕ್ಕೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದಾವೆ ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಮತ್ತು ತತ್ಣ ಶರಣ್ ಬಂಪು ಅವರ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನು ವಾಪಸ್ ತಗೋಬೇಕು ಅಂತ ಹೇಳ್ತಕ್ಕಂಥ ಆಗ್ರಹವನ್ನು ಸಿದ್ದರಾಮಣ್ಣ ಸರ್ಕಾರ ಗೊತ್ತಿಲ್ಲ ವಿಧಾನಸೌಧದವರು ಪಾಕಿಸ್ತಾನ ಜಿಂದಾಬಾದ್ ಹಾಕಿರ್ತಕ್ಕಂಥ ಘಟನೆ ನಡೆದಿದ್ದಾರೆ ಅವ್ರ ಮೇಲೆ ಕೇಸಿಲ್ಲ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಗೆದ್ದ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸಿರ್ತಕ್ಕಂಥ ಕೇಸಿಲ್ಲ ಇದರ ಪರಿಣಾಮವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಿರುವ ಘಟನೆಗಳು ಬೇರೆ ಬೇರೆ ನಡೆದಿರ್ತಕ್ಕಂಥ ಹತ್ಯಾ ಘಟನೆಗಳು ಈ ರೀತಿಯ ಕೃತ್ಯ ಮಾಡತಕ್ಕಂಥವರಿಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲದಿಂದ ಆಗಿದೆ ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಇಡತಕ್ಕುಷ್ಟೀಕರಣ ನೀತಿಯಿಂದ ಈ ಈ ರಾಜ್ಯದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ ಶಾಂತಿ ಕಾಪಾಡುವಲ್ಲಿ ವಿಫಲ ಆಗಿದೆ ಈ ಸರ್ಕಾರ ಸಾಮಾನ್ಯ ಜನರಿಗೆ ರಕ್ಷಣೆ ಕೊಡುವಲ್ಲಿ ವಿಫಲ ಆಗಿದೆ ಈ ಸರ್ಕಾರದಿಂದ ಗುಂಡಾ ರಾಜಕಾರಣ ಜಾಸ್ತಿ ಆಗಿದೆ ಕೋಮು ಭಾವನೆಗಳ ಮುಖಾಂತರ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಈ ಸರ್ಕಾರದಿಂದ ಆಗ್ತಾ ಇದೆ ಇವತ್ತು ಸಾರ್ವಜನಿಕ ರಸ್ತೆಗಳಲ್ಲಿ ನಮಾಜ್ ಮಾಡತಕ್ಕಂಥ ಪ್ರಕ್ರಿಯೆಗಳು ನಡೆಯುವುದು ಮುಂದಿನ ದಿನಗಳಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸದೆ ಇದ್ದರೆ ಇನ್ನೂ ಹೆಚ್ಚಿನ ಘಟನೆಗಳು ಆಗಬಹುದು ಎನ್ನುವಂತಹ ಎಚ್ಚರಿಕೆಯನ್ನು ಈ ಸರ್ಕಾರ ಮುಂದೆ ನಾನು ಮೊದಲು ಹೇಳಿದೆ ಇವತ್ತು ನಾನು ಸಾಮಾನ್ಯ ಕಾರ್ಯಕರ್ತ ನನಗೆ ಬಹಳ ಆಸೆ ಏನು ಅಂತ ಹೇಳಿದ್ರೆ ಸಾಯುವರೆಗೆ ಸಾಮಾನ್ಯ ಕಾರ್ಯಕರ್ತನಾಗಿರ್ತಕ್ಕಂಥ ಅದಕ್ಕಿಂತ ಶ್ರೇಷ್ಠ ಯಾವುದಿಲ್ಲ ಈಗಾಗಲೇ ಕಾಂಗ್ರೆಸ್ ಕೇರಳದ ಸರ್ಕಾರ ಮತ್ತು ಸಚಿವರು ಅದಕ್ಕೆ ವಿವರಣೆ ಮತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಡಿ ಕೆ ಶಿವಕುಮಾರ್ ಸುಳ್ಳು ಹೇಳಿ ಜನರ ಅನುಕಂಪವನ್ನು ಪಡೆಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಲ್ಲಿಯ ಸರ್ಕಾರ ಹೇಳಿದೆ ಅಲ್ಲಿಯ ಸಚಿವರು ಹೇಳಿದ್ದಾರೆ ಇವದೇ ಎನ್ ಡಿ ಎ ಪಾರ್ಟ್ನರ್ ಅವರು ಎನ್ ಡಿ ಎಲ್ಲ ಎನ್ ಡಿ ಎ ಪಾರ್ಟ್ನರ್ ಇವತ್ತು ಆ ಸರ್ಕಾರ ಹೇಳಿದೆ ಕಮ್ಯುನಿಸ್ಟ್ ಸರ್ಕಾರ ಇದೆ ಹೇಳಿದ್ರೆ ಇವತ್ತು ಒಬ್ಬ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಈ ರಾಜ್ಯದ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳುವ ಮುಖಾಂತರ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ ಒಂದು ಸಂವಿಧಾನ ವಿರೋಧ ನಿಲ್ಲ ಒಬ್ಬ ಜವಾಬ್ದಾರಿಯಲ್ಲಿ ಇರ್ತಕ್ಕಂಥವ್ರು